ನಮಸ್ಕಾರ, Navilu Entertainment ಮಾತುಕತೆಗೆ ಸ್ವಾಗತ. ಇವತ್ತಿನ ಮಾತುಕತೆ manjunath ಅವ್ರ ಜೊತೆ. ನಮಗೆ 2018-19 ಹೊತ್ತಲ್ಲಿ ಈ dubbing ಚಿತ್ರಗಳು ಅಥವಾ ಧಾರಾವಾಹಿಗಳು ಹಾಗೆ ಬೇರೆ ಬೇರೆ ಡಾಕ್ಯುಮೆಂಟ್ರಿಗಳು ಹೆಚ್ಚಾಗಿ ಕನ್ನಡಕ್ಕೆ ಬರ್ತಾ ಹೋದಾಗ ಬೇರೆ ಬೇರೆ ರೀತಿಯ ಒಂದು ಜಾಬ್ ರೋಲ್ಗಳು ಕ್ರಿಯೇಟ್ ಆಗ್ತಾ ಹೋಯಿತು. ಅದರಲ್ಲಿ ಹೆಚ್ಚು ಕಲಾವಿದರಿಗೆ ಕೆಲಸ ಸಿಕ್ತು, ಸೌಂಡ್ ಇಂಜಿನಿಯರ್ಗಳ ಬೇಡಿಕೆ ಹೆಚ್ಚಾಯಿತು, ಅದರ ಜೊತೆಗೆ ಪ್ರಾಜೆಕ್ಟ್ ಕೋಆರ್ಡಿನೇಟರ್ಸ್ ಮತ್ತು dubbing ನಿರ್ದೇಶಕರು. ಸೊ ಇಂತಹ ಬೇರೆ ಬೇರೆ ಒಂದು ಅವಕಾಶಗಳು ಹುಟ್ಟುತ್ತಾ ಬಂತು. ಅದರಲ್ಲೂ dubbing ನಿರ್ದೇಶಕರ ಸಂಖ್ಯೆ ದಿನೇ ದಿನೇ ಅದಕ್ಕೆ ಒಂದು ಬೇಡಿಕೆ ಜಾಸ್ತಿ ಆಗ್ತಾ ಹೋಯಿತು. ಯಾಕಂದರೆ ಬೇರೆ ಭಾಷೆಯಲ್ಲಿರುವ ತಮಿಳು ಅಥವಾ ತೆಲುಗು, ಹಿಂದಿಯಲ್ಲಿರುವ ಚಿತ್ರಗಳನ್ನಾಗಲಿ ಅಥವಾ ಸೀರಿಯಲ್ಗಳನ್ನಾಗಲಿ ಕನ್ನಡಕ್ಕೆ ಅದನ್ನು ತರುವಾಗ ಸ್ಕ್ರಿಪ್ಟ್ ರೈಟರ್ ಜೊತೆಗೆ ಒಂದು dubbing ನಿರ್ದೇಶಕರ ಜವಾಬ್ದಾರಿ ಕೂಡ ಇರುತ್ತೆ. ಅದು ಒಂದು ರೀತಿ ಕನ್ನಡಕ್ಕೆ ಹೊಸ ರೀತಿಯ ಒಂದು ಅವಕಾಶ, ಹಾಗೆ ಅದು ಹೊಸ ಜಾಬ್ ರೋಲ್ ಅಂತ ಹೇಳ್ಬೋದು. ಅಂಥದ್ದೊಂದು ಕ್ರಿಯೇಟ್ ಆಯಿತು. ಆ ಹೊತ್ತಲ್ಲಿ ಒಳ್ಳೊಳ್ಳೆಯ dubbing ನಿರ್ದೇಶಕರು ಯಾರಾಗ್ತಾರೆ ಅಂತ ನೋಡಿದಾಗ ತುಂಬ ಜನ ಹೊಸ ತಲೆಮಾರಿನವ್ರು ಬಂದರು. ಅದರ ಜೊತೆಗೆ ನಮ್ಮ kannada ಇಂಡಸ್ಟ್ರಿಯಲ್ಲೇ ಸಾಕಷ್ಟು ಪಳಗಿದಂತಹ ಬೇರೆ ಬೇರೆ ವಲಯಗಳಲ್ಲಿ ನಿರ್ದೇಶನ ಮತ್ತು ಸಹ ನಿರ್ದೇಶಕರು ಅಥವಾ ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡಿದಂಥ ಅನೇಕರು ಈ ಒಂದು ಕೆಲಸಕ್ಕೆ ಮುಂದೆ ಬಂದರು. ಅದರಿಂದನೇ ನಮ್ಮಲ್ಲಿ ಈಗ ಹೆಚ್ಚಿನ ಚಲನಚಿತ್ರಗಳಲ್ಲಿ ಒಂದು ರೀತಿಯ ಒಳ್ಳೆಯ ಗುಣಮಟ್ಟ, ಅಂದರೆ dubbing ಚಿತ್ರಗಳಲ್ಲಿ ಒಳ್ಳೆಯ ಗುಣಮಟ್ಟ ಕಾಣಿಸ್ತಾ ಇದೆ. ಸೊ ಅಂತಹದ್ರಲ್ಲಿ ಮೊದಲಿಗರು ಅಂತ ಹೇಳಿದರೆ ಇವತ್ತು ನಮ್ಮ ಜೊತೆ ಇರುವಂತಹ manjunath ಅವರು. manjunath ಅವರು kannada ಚಿತ್ರರಂಗದಲ್ಲೇ ತಮ್ಮ ಒಂದು ಇಡೀ ಜೀವನವನ್ನು ಕಳೀತಾ ಇರುವಂಥವರು. ಅವರು ಚಿಕ್ಕಂದಿನಿಂದನೂ, ಅಂದರೆ ಅವರ ಚೈಲ್ಡ್ಹುಡ್ಡಿಂದನೂ ಅವರು ಬಾಲನಟರಾಗಿ, ಆಮೇಲೆ ಸಹ ನಿರ್ದೇಶಕರಾಗಿ, ಸಹಾಯಕ ನಿರ್ದೇಶಕರಾಗಿ ದುಡಿದಂಥವ್ರು. ಕನ್ನಡದ ಹೆಮ್ಮೆಯ ವಜ್ರೇಶ್ವರಿ ಕಂಬೈನ್ಸಲ್ಲಿ ಸುಮಾರು 8 ವರ್ಷಗಳಕ್ಕೂ ಹೆಚ್ಚು ಕಾಲ ಅಲ್ಲಿ ಕೆಲಸ ಮಾಡಿದಂಥವ್ರು. ಜೊತೆಗೆ ಉಷಾ ಕಿರಣ್ ಮೂವೀಸಲ್ಲೂ ಕೆಲಸ ಮಾಡಿದಂಥವ್ರು. ಇಷ್ಟೊಂದು ಅನುಭವಗಳನ್ನು ಪಡೆದವರು, ನೂರಾರು ಚಿತ್ರಗಳಿಗೆ ಸಹಾಯಕ ನಿರ್ದೇಶಕರು, ಸಹ ನಿರ್ದೇಶಕರಾಗಿ ಕೆಲಸ ಮಾಡಿದವರು. ಇಷ್ಟು ಅನುಭವ ಪಡೆದಂಥವರು ಇವತ್ತು kannada dubbing ಚಿತ್ರಗಳಿಗೆ ಸುಮಾರು 15ಕ್ಕೂ ಹೆಚ್ಚು ಚಿತ್ರಗಳಿಗೆ dubbing ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಇವರು ಮೊದಲು ಶುರು ಮಾಡಿದ್ದು ಸೈರಾ ಸಿನಿಮಾದಿಂದ. ಸೈರಾ ಸಿನಿಮಾದಿಂದ ಇತ್ತೀಚೆಗೆ ಬಿಡುಗಡೆ ಆಗ್ತಿರುವಂತಹ ಸ್ಕಂದ ಸಿನಿಮಾದವರೆಗೂ ಇವರು dubbing ನಿರ್ದೇಶನದಲ್ಲಿ ಅಥವಾ dubbing ನ ಒಂದು ಆಗುಹೋಗುಗಳಲ್ಲಿ ಕೆಲಸ ಮಾಡಿದ್ದಾರೆ. ಸೊ ಇವರ ಅನುಭವ ಈ ಒಂದು dubbing ಕ್ಷೇತ್ರಕ್ಕೆ ಬಂದಿದ್ದು ನಿಜವಾಗ್ಲೂ ತುಂಬ ಒಳ್ಳೆಯ ವಿಷಯ. ಸೊ ಬನ್ನಿ ಇವತ್ತು ಅವ್ರ ಜೊತೆ ಮಾತಾಡೋಣ, ಅವರ ಅನುಭವಗಳನ್ನು ಕೇಳೋಣ, ಅವರ ಒಂದು ಜರ್ನಿ, ಇಷ್ಟು ವರ್ಷಗಳ kannada ಚಿತ್ರರಂಗದ ಜರ್ನಿ ಹಾಗೆ dubbing ಕುರಿತು ಅವರ ಒಂದು ಅನಿಸಿಕೆಗಳನ್ನು ಕೇಳೋಣ. ನಮಸ್ಕಾರ manjunath ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್, Thank you
so ಮೊದಲನೇದಾಗಿ ನಾನು ಕೇಳಬೇಕಾಗಿರೋದು, ಈ ಇತ್ತೀಚೆಗೆ ಕೆಲಸ ಮಾಡಿದಂತಹ ಸ್ಕಂದ ಸಿನಿಮಾ ಇನ್ನೇನು ಬಿಡುಗಡೆಗೆ ಸಿದ್ಧವಾಗಿದೆ. ಸೊ ಅದರ ಕುರಿತು, ಅದರಲ್ಲಿ ನೀವು dubbing ನಿರ್ದೇಶನ ಮಾಡಿದ್ದೀರಾ. ಸೊ ಅದರ ಕುರಿತು ಒಂದೆರಡು ಮಾತು ಹೇಳೋದಾದರೆ.
ಸರ್. ಸ್ಕಂದ ಒಂದು ಅದ್ಭುತವಾದ ಸಿನಿಮಾ.
ನಮಗೆ ಹೀಗೆ ಈಗ ನಮ್ಮ ಸ್ನೇಹಿತರು ಸಾಯಿ ಗೋಪಾಲ್ ಅಂತ ಹೈದ್ರಾಬಾದಲ್ಲಿದ್ದಾರೆ. ಅವ್ರು ಒಂದು ದಿವಸ ಕರೆದ್ರು, ಈ ಥರ dubbing ಮಾಡಬೇಕು ಸ್ಕಂದ ಸಿನಿಮಾಗೆ ಅಂತ. ಸರಿ, ಅಲ್ಲಿ ಹೋಗಿ ಒಂದು 3 ಡೇಸ್ ಅಲ್ಲೇ ಇದ್ದು ಸ್ಕ್ರಿಪ್ಟ್ ವರ್ಕೆಲ್ಲ ಮಾಡಿಕೊಂಡು ಡೈರೆಕ್ಟ್ರು ಬೋಯಪಾಟಿ ಶ್ರೀನು ಸರ್ ಅವರನ್ನು ಭೇಟಿ ಮಾಡಿಸಿದ್ರು. ಅವರು ಅವರ ಸಿನಿಮಾಗಳ ಬಗ್ಗೆ ಅವರಷ್ಟು ದೊಡ್ಡ ನಿರ್ದೇಶಕರಾದರೂ ಕೂಡ ನಮ್ಮನ್ನು ಕನ್ನಡದಿಂದ ನಾನು, ಮಲಯಾಳಮಿಂದ, ತಮಿಳಿಂದ 3 ಜನ ರೈಟರ್ಸ್ ಇದ್ವಿ, dubbing ಡೈರೆಕ್ಟರ್ಸು ಅಲ್ಲೇ ಇದ್ವಿ. ಪರಿಚಯ ಮಾಡಿಕೊಂಡು ಅವರ ಒಂದು ಸಿನಿಮಾ ಒಂದು ಜಿಸ್ಟನ್ನ ಹೇಳಿದ್ರು, ನೀವು ಸಿನಿಮಾ ನೋಡೋದಕ್ಕಿಂತ ಮುಂಚೆ ಇದನ್ನು ನೋಡಿ ಅಂಥೇಳಿ. ಸೊ ನಮ್ಮನ್ನು ಹಾಗೆ ಈ ಸಿನಿಮಾ ಸ್ಕಂದ dubbing ಇದಕ್ಕೆ ಬಂದ್ವಿ. ಒಳ್ಳೆ ತಾರಾಗಣ, ಒಳ್ಳೆ ಪ್ರೊಡಕ್ಷನ್ನು, ಹೆವಿ ಬಡ್ಜೆಟ್ ಸಿನಿಮಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಹಾಗಾಗಿ ಆ ಒಂದು ಜವಾಬ್ದಾರಿ ಕೂಡ ನಮ್ಮ ಮೇಲೆ ಜಾಸ್ತಿ ಇತ್ತು. ಪಾತ್ರಕ್ಕೆ ತಕ್ಕಂಥ ಕಂಠದಾನ ಕಲಾವಿದರುಗಳನ್ನು ನಾವು ಹುಡುಕಬೇಕು ಅನ್ನೋದು ಒಂದಿತ್ತು. ಅದಕ್ಕೂ ಮುಂಚೆ ಆಡಿಷನ್ಸ್, ಓನ್ಲಿ ಹೀರೋ ಕ್ಯಾರೆಕ್ಟರ್ಗೆ ಮಾತ್ರ ಆಡಿಷನ್ಸ್ ಮಾಡಿತ್ತು.
ಹ್ಞೂ
ಅದು ಅದರಲ್ಲಿ ಒಂದು ಕ್ಯಾರೆಕ್ಟರ್ಗೆ ಸೆಲೆಕ್ಟ್ ಆಯಿತು, ಅದನ್ನು ಮಾಡ್ಕೊಂಡು ಬಂದ್ವಿ. dubbing ಕೂಡ ತುಂಬ ಚೆನ್ನಾಗಿ ಬಂದಿದೆ, ಕನ್ನಡದಲ್ಲೂ ಕೂಡ ಚೆನ್ನಾಗಿ ಬಂದಿದೆ. ನಾವು ಬಂದಿದೆ ಅಂತ ಹೇಳೋದಕ್ಕಿಂತ ಅಲ್ಲಿ ಟೀಮ್ ಇದೆಯಲ್ಲ, ಡೈರೆಕ್ಷನ್ ಟೀಮು, ಡೈರೆಕ್ಟ್ರು, ಪ್ರೊಡ್ಯೂಸರು ಎಲ್ಲರೂ ಕೂಡ ನಮ್ಮ ಕನ್ನಡದ ವರ್ಷನ್ ಏನಿದೆ ಅತ್ಯುತ್ತಮವಾಗಿ ಮೂಡಿ ಬಂದಿದೆ ಅಂತ ಹೇಳಿ ನನಗೆ ಒಂದು thanks ಕೂಡ ಹೇಳಿದ್ದಾರೆ.
ಹ್ಞೂ
ಆ್ಯಕ್ಚುಲಿ ನಮಗೂ ಅವರೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ನಾವು ಅವ್ರಿಗೆ thanks ಹೇಳ್ಬೇಕು ಸರ್. ಹಾಂ ಸರ್, ಹಾಂ ಸರ್,
ಖಂಡಿತ ಸರ್, ತುಂಬ ಒಳ್ಳೆ ಮಾತು. ಸ್ಕಂದ ಸಿನಿಮಾ ಇದೇ ತಿಂಗಳು 25ಕ್ಕೆ ಬಿಡುಗಡೆ ಆಗ್ತದೆ.
ಹೌದು ಸರ್, ಹೌದು
ಸೊ ಜನರಿಗೆ ಖಂಡಿತ ಸಿನಿಮಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿರ್ತೀನಿ.
ಆಗುತ್ತೆ ಸರ್, ಖಂಡಿತ ಇಷ್ಟ ಆಗುತ್ತೆ.
ಸೊ ಅದರಲ್ಲೂ ಅದು ಕನ್ನಡದಲ್ಲೇ ನೋಡ್ಬೋದು ನಮ್ಮವರು, ಕರ್ನಾಟಕದಲ್ಲಿ ಕನ್ನಡದಲ್ಲೇ ಅದು ಬಿಡುಗಡೆ ಆಗುತ್ತೆ.
ಹೌದು ಹೌದು ಸರ್, ಹೌದು ಹೌದು ಹೌದು,
ಸರ್, ಹೇಗೆ ನೀವು ಅಂದರೆ ನಾನು ಮುಂಚೆನೇ ಹೇಳಿದಾಗೆ ನನಗೆ ಪರಿಚಯ ಇರೋ ಹಾಗೆ ನೀವು ತುಂಬ ಒಂದು ಸಿನಿಮಾದ ಕುಟುಂಬದಿಂದನೇ ಬಂದವರು.
ಹಾಂ ಸರ್.
ಸೊ ನಿಮ್ಮ ಒಂದು ಸಿನಿಮಾಗೆ ಮೊದಲ ಎಂಟ್ರಿ ಯಾವ ರೀತಿ ಆಯಿತು?
ಸರ್, ನಾನು ಸಿನಿಮಾಗೆ ಮೊದಲು ಎಂಟ್ರಿ ಅನ್ನೋದಕ್ಕಿಂತ ನಮ್ಮ ತಂದೆಯವ್ರನ್ನ ಈ ವಿಷಯದಲ್ಲಿ ನಾವು ಹೇಳಲೇಬೇಕು.
ಹ್ಞೂ ಹ್ಞೂ
ಯಾಕೆ ಅಂದರೆ ನಮ್ಮ ತಂದೆಯವರು ಬಂದು ನಾಟಕಗಳಲ್ಲಿ ಅಭಿನಯ ಮಾಡ್ತಾಯಿದ್ದವರು. ವಜ್ರಮುನಿ ಸರ್ ಅವ್ರ ತಂಡದಲ್ಲಿದ್ದರು. ಹಾಗೆ ITIನಲ್ಲಿ ವರ್ಕ್ ಮಾಡ್ತಾ ಅವ್ರಿಗೆ ಒಂದು ತಮ್ಮದೇ ಆದಂಥ ಒಂದು ಟ್ರೂಪನ್ನು ಕಟ್ಕೊಂಡಿದ್ದರು.
ಓಕೆ.
ಕಾರ್ಪೊರೇಷನ್ ಇದರಲ್ಲಿ ಫಂಕ್ಷನ್ಗಳಲ್ಲಾಗ್ಬೋದು, ಮತ್ತು ಎಕ್ಸಿಬಿಷನ್ಗಳಲ್ಲಾಗ್ಬೋದು, ಡ್ರಾಮಾಗಳನ್ನು ಮಾಡಿಸ್ತಾಯಿದ್ರು.
ಹ್ಞೂ ಹ್ಞೂ
ಸೊ ಹಾಗಾಗಿ ಅವರಿಗೆ ಸಿನಿಮಾ ಕಡೆಯಿಂದ ಒಲವು ಶುರುವಾಯಿತು. ಸೊ ಅವರು 1966-67ರಲ್ಲಿ ಭೂಪತಿ ರಂಗ ಅನ್ನೋ ಒಂದು ಸಿನಿಮಾಯಿಂದ ಎಂಟ್ರಿ ಆದರು.
ಓಕೆ.
ಸ್ಮಾಲ್ ಕ್ಯಾರೆಕ್ಟರ್ಸ್ ಮಾಡ್ತಾ ಮಾಡ್ತಾ 175 ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ರು.
ಹ್ಞೂ ಹ್ಞೂ
ನಮ್ಮ ಬ್ರದರ್ ಬಿ ರಾಮಮೂರ್ತಿಯವರು,
ಸೊ ನಿಮ್ಮ ತಂದೆ ಹೆಸರು?
ಗೋರಾ ಭೀಮರಾವ್, ಗೋರಾ ಭೀಮರಾವ್ ಅಂತ ನಮ್ಮ ತಂದೆಯವರ ಹೆಸರು.
ಓಕೆ. ಹ್ಞೂ
ITIನಲ್ಲಿ ವರ್ಕ್ ಮಾಡಿಕೊಂಡು ಸಿನಿಮಾನಲ್ಲಿದ್ದು ಆಮೇಲೆ ರಿಟೈರ್ಡ್ ಆದಮೇಲೆ ಟೋಟಲಿ ಸಿನಿಮಾ ಇದಕ್ಕೇ ತೊಡಗಿಸ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಅವರು ಸಿನಿಮಾ ಪ್ರೊಡಕ್ಷನ್ನೂ ಮಾಡಿದ್ರು. 1975ಇಂದನೇ ಅಮೂಲ್ ಪಾಲೇಕರ್ ಅವ್ರನ್ನೆಲ್ಲ ಇಟ್ಕೊಂಡು ಸಿನಿಮಾಗಳು ಮಾಡಿದ್ರು. ಸಿನಿಮಾಗಳ ಆಗು ಹೋಗುಗಳಲ್ಲಿ ಕೆಲವು ವ್ಯತ್ಯಾಸಗಳಾಯಿತು.
ಹ್ಞೂ ಹ್ಞೂ
ಸೊ ಹಾಗಾಗಿ ನಮ್ಮ ಎರಡು ರಾಮಮೂರ್ತಿಯವರು ಡೈರೆಕ್ಷನ್ ಡಿಪಾರ್ಟ್ಮೆಂಟಿಗೆ ಬಂದರು. ಅವರು ಅಣ್ಣವ್ರ ಕಂಪ್ನಿನಲ್ಲಿ ವಜ್ರೇಶ್ವರಿ ಕಂಬೈನ್ಸಲ್ಲಿ 10 ವರ್ಷಗಳ ಕಾಲ ಸಹಾಯಕ ನಿರ್ದೇಶಕರಾಗಿ, ಸಹ ನಿರ್ದೇಶಕರಾಗಿ ಒಳ್ಳೊಳ್ಳೆ ಸಿನಿಮಾಗಳಿಗೆ ಅವರು ವರ್ಕ್ ಮಾಡಿದ್ರು, ಒಳ್ಳೆ ಹೆಸರು ತೊಗೊಂಡ್ರು.
ಹ್ಞೂ
ಅವರು ಡೈರೆಕ್ಟರ್ ಆಗುವಾಗ ನನ್ನನ್ನು ಅಸಿಸ್ಟೆಂಟ್ ಡೈರೆಕ್ಟರಾಗಿ ಕೆಲಸಕ್ಕೆ ಸೇರಿಸಿದ್ರು.
ಓಕೆ.
ಸೊ ಹಾಗಾಯಿತು. ನಮ್ಮ ಇನ್ನೊಬ್ಬ ಬ್ರದರ್ ಸತ್ಯನಾರಾಯಣ್ ಅಂತ, ಅವರು ನಮ್ಮ ತಂದೆಯವ್ರ ಜೊತೆ ಪ್ರೊಡಕ್ಷನ್ಗಳನ್ನು ನೋಡ್ಕೊಳ್ತಾ ಇದ್ದರು. ಸೊ ನನಗೆ ಸಿನಿಮಾ ಅಂದರೆ ಅವಾಗ ಸಿನಿಮಾ ಬಗ್ಗೆ ಮನೆಯಲ್ಲಿ ಎಲ್ಲ ಮಾತುಕತೆ ಆಗ್ತಾಯಿತ್ತು, ನಡೀತಾಯಿತ್ತು, ಎಲ್ಲ ನೋಡ್ತಾ ಇದ್ದೆ. ಬಟ್ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಸೇರಿದ ಮೇಲೆ ಸಿನಿಮಾ ಜವಾಬ್ದಾರಿ ಏನು, ಅಸಿಸ್ಟೆಂಟ್ ಡೈರೆಕ್ಟರ್ ಅಂದರೆ ಏನು, ಯಾಕಂದರೆ ನಮ್ಮ ಬ್ರದರ್ ಮನೇಲಿ ವರ್ಕ್ ಮಾಡೋದೆಲ್ಲ ನೋಡ್ತಾ ಇದ್ದೆ.
ಹ್ಞೂ
ಸೊ ಹಾಗಾಗಿ ನಾನು ಮಾಡಿದ್ದು ಒಂದು 2 ಸಿನಿಮಾ ಆಗ್ತಿದ್ದ ಹಾಗೇ ಮುಖ್ಯವಾಗಿ ನನಗೆ MS Rajashekhar sir ನನ್ನ ಗುರುಗಳು ಅವರು ನಾನು 2 ಸಿನಿಮಾ ಮಾಡಿದ್ದೆ.
ಹ್ಞೂ
3ನೇ ಸಿನಿಮಾ ಒಂದು ಜವಾಬ್ದಾರಿ ಕೊಡ್ತೀನಿ ಮಾಡ್ತೀಯಾ ಅಂದರು.
ಹ್ಞೂ
ನಾನು ಆಯಿತು ಸರ್ ಮಾಡ್ತೀನಿ ಅಂದೆ. ಇಮ್ಮಿಡಿಯೇಟ್ ಹೃದಯ ಹಾಡಿತುಗೆ ನನ್ನನ್ನು ಕೋ ಡೈರೆಕ್ಟ್ರಾಗಿ ಮಾಡಿದ್ರು.
ಓ.
ಸೊ ನನಗೆ ದೊಡ್ಡ ಸಿನಿಮಾ, ಅಂಬರೀಷ್ ಅವರು, ಮಾಲಾಶ್ರೀ, ಭವ್ಯ, ಬಟ್ ನಮ್ಮ ಬ್ರದರ್ ಇದ್ರ ಜೊತೆಯಲ್ಲಿ ಏನೇ ತೊಂದರೆ ಇದ್ದರೂ ಅಥವಾ ಆ ಪ್ಲ್ಯಾನಿಂಗು, ಪ್ರೋಗ್ರಾಮು ಎಲ್ಲದಕ್ಕೂ ಒಂಥರದಲ್ಲಿ ಗೈಡೆನ್ಸ್ ಕೊಡೋರು.
ಹ್ಞೂ ಹ್ಞೂ
ಸೊ ಅಲ್ಲಿಂದ ಸಹಾಯಕ ನಿರ್ದೇಶಕ ಆಗಿದ್ದವನು ಸಹ ನಿರ್ದೇಶಕನಾಗಿ ಬಡ್ತಿ ಸಿಕ್ತು. ಅವ್ರ ಜೊತೆನೇ ಸುಮಾರು 12 ವರ್ಷಗಳ ಕಾಲ ಮಾಡಿದೆ. 2003ನಲ್ಲಿ ಒಂದು ಸಿನಿಮಾ ಹುಡುಗಿಗಾಗಿ ಅಂತ ಹೇಳಿ ಡೈರೆಕ್ಷನ್ ಮಾಡಿದೆ.
ಓಕೆ.
ಸೊ ಮಧ್ಯೆ ಒಂದು 2 years gap ಆಯಿತು.
ಹುಡುಗಿಗಾಗಿ ಸಿನಿಮಾ ನಮ್ಮ SPB ಅವರ ಮಗ ಚರಣ್.
ಮಗ SP Charan ಅವ್ರು ಆ್ಯಕ್ಟ್ ಮಾಡಿದ್ರು.
ಹಾಂ.
ಅದು ಉಷಾ ಕಿರಣ್ ಮೂವೀಸ್ ಬ್ಯಾನರ್ನಲ್ಲಿ ಶ್ರೀನಿವಾಸ ರಾವ್ ಅಂತ ಒಬ್ಬ ಮ್ಯಾನೇಜರ್ ಇದ್ದರು.
ಹ್ಞೂ
ಆತನು ನಮ್ಮ ಕನ್ನಡದವರ ಇನ್ನೊಬ್ಬರು ಚಂದ್ರು ಅಂತ ಹೇಳಿ ಅವರು ನಿರ್ಮಾಪಕರು, ಅವರಿಬ್ಬರು ಸೇರಿ ಮಾಡಿದ ಸಿನಿಮಾ.
ಹ್ಞೂ
ಕತೆ ಬಂದು ಶಶಾಂಕ್ದು.
ಓಕೆ.
ಆವಾಗ ಏನಾಗಿತ್ತು ಅಂದರೆ 2 ಕತೆಗಳು ನನ್ನ ಮುಂದೆ ಆಯ್ಕೆಗಿತ್ತು.
ಹ್ಞೂ
ಒಂದು ಉಷಾ ಕಿರಣ್ ಮೂವೀಸ್ ಬ್ಯಾನರಲ್ಲೇ ಒಬ್ಬರು ಹಾಸನ್ ರಮೇಶ್ ಅಂತ ಅವರು ಈಗ ಡೈರೆಕ್ಟರ್ ಆಗಿದ್ದಾರೆ.
ಹ್ಞೂ
ಅವ್ರದ್ದೊಂದು ಸಬ್ಜೆಕ್ಟು ಅಮೂಲ್ಯ ಅಂತ ಒಂದು ಸಬ್ಜೆಕ್ಟು ಓಕೆ ಆಗಿತ್ತು.
ಹ್ಞೂ
ಸೊ ಡೈರೆಕ್ಷನ್ ಬಂದು ಆವಾಗ ನನಗೆ ಕೊಟ್ಟಿದ್ದರು. ಸ್ಕ್ರಿಪ್ಟ್ ವರ್ಕೆಲ್ಲ ಮಾಡಿ ಅದನ್ನು ಕೊಟ್ವಿ, ಅದು ಓಕೆ ಆಯಿತು.
ಹ್ಞೂ
ಆ ಟೈಮ್ನಲ್ಲಿ ನಮ್ಮ ಶ್ರೀನಿವಾಸರಾವ್ ಅಂತ ಏನು ಮ್ಯಾನೇಜರ್ ಇದ್ದರು, ಅವರೇನು ಮಾಡಿದ್ರು, ಸರ್ ನೀವು ಒಂದು ಕೆಲಸ ಮಾಡಿ, ರಾಧಿಕಾ ಅವ್ರ ಡೇಟ್ ಸಿಗುತ್ತೆ, ಈ ಒಂದು ಸಬ್ಜೆಕ್ಟ್ ಮುಗಿಸೋಣ ಅಂತ ಹೇಳಿಬಿಟ್ಟು ಶಶಾಂಕ್ ಅವ್ರ ಕತೆನ ತೊಗೊಂಡು ನಾವು ಆ ಸಿನಿಮಾ ಮಾಡಿದ್ವಿ.
ಓಕೆ.
ಸೊ ಅದು ಆ ಟೈಮ್ನಲ್ಲಿ ವಾರಕ್ಕೆ 2 ಸಿನಿಮಾ ರಿಲೀಸ್ ಮಾಡಬೇಕು ಅನ್ನೋದೇನೋ ಒಂದು ಪ್ರಾಬ್ಲಮ್ ಇತ್ತು, ಥಿಯೇಟ್ರಿಕಲ್ ಪ್ರಾಬ್ಲಮ್ ಆಯಿತು. ಅದಕ್ಕೂ ನಮ್ಮ ರಾಮಮೂರ್ತಿ ಅವ್ರದ್ದು ಸಿನಿಮಾನೇ, ವಿನೋದ್ ಪ್ರಭಾಕರ್ ಅವ್ರದ್ದೊಂದು ಸಿನಿಮಾ ಮೇನಕಾ ಥಿಯೇಟ್ರಲ್ಲಿ ಇದ್ದಿದ್ದನ್ನು ಪಾಪ ಅವ್ರು ವೆಕೆಟ್ ಮಾಡಿಕೊಂಡು ನಮಗೆ ಥಿಯೇಟ್ರ್ ಬಿಟ್ಕೊಟ್ರು.
ಹ್ಞೂ ಹ್ಞೂ
ಬಟ್ ನಾವು ಅಂದ್ಕೊಂಡಿದ್ದ ರೀತಿ ಸಿನಿಮಾ ಮೂವ್ ಆಗಲಿಲ್ಲ.
ಹ್ಞೂ ಹ್ಞೂ
ಸ್ವಲ್ಪ ಆವ್ರೇಜು ಅನ್ನೋ ಥರ ಮಾತುಕತೆ ಬಂತು. ಸೊ ಹಾಗಾಗಿ ನನಗೂ ನೆಕ್ಸ್ಟ್ ಸಿನಿಮಾ ಸಿಗೋದಕ್ಕೆ ಒಂದು 2 years 2.5 years gap ಆಯಿತು.
ಹ್ಞೂ ಹ್ಞೂ
ಮಧ್ಯದಲ್ಲಿ TV serial ಮಾಂಗಲ್ಯ ಅಂತ ಒಂದು ಸೀರಿಯಲ್ ಬರ್ತಾಯಿತ್ತು, ಅದಕ್ಕೆ ಪೋಸ್ಟ್ ಪ್ರೊಡಕ್ಷನ್ ಆಗಿ ವರ್ಕ್ ಮಾಡಿದೆ.
ಹ್ಞೂ ಹ್ಞೂ
ಸೊ ಅದೇ ಮಾಂಗಲ್ಯ ಸೀರಿಯಲ್ಗೆ ಮತ್ತೆ ಎಪಿಸೋಡ್ ಡೈರೆಕ್ಟರ್ ಥರ ವರ್ಕ್ ಮಾಡಿದೆ.
ಓಕೆ.
ಅದೇ ಚೆನ್ನೈ ಕಂಪ್ನಿಯವರೇ ಮತ್ತೆ ನನಗೆ ಒಂದು ಸೀರಿಯಲ್ಲು ಮಳೆ ಅಂತ ಹೇಳಿ ಅದಕ್ಕೆ ಡೈರೆಕ್ಷನ್ ಕೊಟ್ಟರು.
ಹ್ಞೂ
ಅದರಲ್ಲಿ ಹಿರಣ್ಣಯ್ಯ ಸರ್ ಮಾಡಿದರು, ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿದ್ದರು ಅದರಲ್ಲಿ. ಅಲ್ಲಿಂದ ಮತ್ತೆ ಸಿನಿಮಾ ಜರ್ನಿ ಕಂಟಿನ್ಯೂ ಆಗ್ತಾ ಬಂತು ಸರ್.
ಶುರುವಾಯಿತು. ಹ್ಞೂ ಹ್ಞೂ
2010ವರೆಗೂ, 10ರಲ್ಲಿ ನಾನೊಂದು ಪ್ರೊಡಕ್ಷನ್ ಮಾಡಿದೆ.
ಹಾಂ
ನವೀನ್ ಕೃಷ್ಣ ಮತ್ತು ನೀತು, ಅನಂತ್ ನಾಗ್ ಸರ್,
ಹ್ಞೂ
ಚಿತ್ರಾ ಶೆಣೈ ಇವ್ರನ್ನೆಲ್ಲ ಇಟ್ಕೊಂಡು ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಸಬ್ಜೆಕ್ಟ್ ಮಾಡಿದ್ದೆ.
ಹ್ಞೂ
ಅದಾದಮೇಲೆ ಹೀಗೆ ನಡ್ಕೊಂಡು ಹೋಗ್ತಾ ಇದ್ದೆ ನನ್ನ ಒಂದು ಜೀವನ ಜೋಕಲ್ಲಿ ಅಂತ.
ಸೊ 2010 ಮಾಡಿದ್ದು ಸಿನಿಮಾ ಹೆಸರೇನು? ಹಾಂ ಹಾಂ
ಜೀವನ kannada ಇಟ್ಬಿಟ್ಟು ಇಂಗ್ಲೀಷ್ ಜೋಕ್ ಅಂತ ಹಾಕ್ಬಿಟ್ಟು ಜೀವನ ಜೋಕಲ್ಲಿ ಅಂತ ಮಾಡಿದ್ವಿ.
ಹಾಂ
ಬಟ್ ಸಿನಿಮಾ ನನಗೆ ಅಷ್ಟು ಅದು ಫೈನಾನ್ಷಿಯಲ್ಲಿ ಅಂದರೆ ಕಮರ್ಷಿಯಲ್ಲಾಗಿ ಏನೂ ವರ್ಕೌಟ್ ಆಗಲಿಲ್ಲ ಅದರಲ್ಲಿ.
ಹ್ಞೂ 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 ಸೊ ಸುಮಾರೊಂದು ಎಷ್ಟು ಸಿನಿಮಾಗಳಿಗೆ ನೀವು ಸಹ ನಿರ್ದೇಶಕರಾಗಿ ಕೆಲಸ ಮಾಡಿದ್ದೀರಾ?
ಸರ್, ನಂಬರ್ ಕೌಂಟಿಂಗಿಗಿಂತ ನಮಗೆ ಅದೊಂದು ಸ್ಕೂಲ್ ಏನಿತ್ತು, ಈಗ ಅಣ್ಣವ್ರ ಕಂಪ್ನಿನಲ್ಲಿ ಕತೆ ಯಾರಾದರೂ ಒಬ್ಬರು ಕತೆಗ ಬರೆದಿರೋ ಅಂಥವ್ರು ಬಂದು ಕತೆ ಹೇಳಿದಾಗ ಡೈರೆಕ್ಟ್ರ್ ಅಂತ ಒಂದು ಫಿಕ್ಸ್ ಮಾಡ್ಕೊಳ್ಳೋರು.
ಹಾಂ, ಎಷ್ಟು ವರ್ಷ? ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅವತ್ತಿಂದನೇ ನಮ್ಮನ್ನು ಜೊತೇಲಿ ಕೂಡಿಸ್ಬಿಡೋರು.
ಹ್ಞೂ ಹ್ಞೂ
ಕತೆ 10 ಕತೆ ಆಗ್ಬೋದು, 15 ಕತೆ ಆಗ್ಬೋದು, 2 ಆಗ್ಬೋದು, ಅವತ್ತಿಂದನೇ ಜೊತೇಲಿ ಕೂಡಿಸ್ಕೊಂಡು ಕತೆಯಿಂದನೂ ಒಂದು ಸಿನಿಮಾ ನಾವು ಅಕಸ್ಮಾತ್ ಮಾಡೋದಕ್ಕೆ 8 ತಿಂಗಳಾಗ್ಬೋದು, 1 ವರ್ಷ ಆಗ್ಬೋದು.
ಹ್ಞೂ ಹ್ಞೂ
ಆದರೆ ಆ ಒಂದು ಸಿನಿಮಾದ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದು ನಮಗೊಂದು 10 ಸಿನಿಮಾಗೆ ಸಮ ಆಗ್ತಾಯಿತ್ತು.
ಹ್ಞೂ ಓಕೆ. ಹಾಂ
ಇನ್ಕ್ಲೂಡಿಂಗ್ ರೈಟಿಂಗಿಂದ ಹಿಡಿದು ಎಂಡ್ ಸೆನ್ಸಾರ್ ಆಗೋವರೆಗೂ ನಮ್ಮನ್ನು ಅದೇ ಕೆಲಸದಲ್ಲಿ ತೊಡಗಿಸ್ತಾಯಿದ್ರು.
ಹ್ಞೂ ಹ್ಞೂ
ಸೊ ಹಾಗಾಗಿ ಮಾಡಿದ್ದೀನಿ ಸರ್ ನಾನು ಹೆಚ್ಚು ಕಮ್ಮಿ ಒಂದು 60ರಿಂದ 70 ಸಿನಿಮಾ ಮೇಲೆ ನಾನು ಸಹಾಯಕ ನಿರ್ದೇಶಕನಾಗಿ, ಸಹ ನಿರ್ದೇಶಕನಾಗಿ ಕೆಲಸಗಳು ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಅದೊಂದು ನನಗೆ ನಮ್ಮ ಒಂದು ಇವತ್ತಿನ ಒಂದು ಏನು ನಾವು ಅಲ್ಪ ಸ್ವಲ್ಪ ಹೆಸರು ಏನಾದರೂ ನಾವು ಮಾಡಿದ್ದೀವಿ ಅನ್ನೋ ಥರ ಇದ್ದರೆ ಅದಕ್ಕೆ ನನಗೆ ಒಂದು ಅದೊಂದು ಒಳ್ಳೆ, ಹೌದು ಸರ್, ಫೌಂಡೇಶನ್.
ಒಳ್ಳೆಯ ಫೌಂಡೇಶನ್ ಥರ. ಸ್ಪೆಷಲಿ ವಜ್ರೇಶ್ವರಿ ಕಂಬೈನ್ಸ್ ನಾವೆಲ್ಲ ಕೇಳಿದಾಗೆ ಒಂದು ರೀತಿ ಒಂದು ಯೂನಿವರ್ಸಿಟಿ ಇದ್ದ ಹಾಗೆ ಇತ್ತು.
ಹೌದು ಸರ್,
ಕಲಿಕೆಗಾಗಲಿ ಅಥವಾ ಅಲ್ಲಿ ಕೆಲಸಗಳನ್ನ ಕಲಿಯೋದಕ್ಕೆ ತುಂಬ ಒಳ್ಳೆಯ ಅವಕಾಶಗಳಿತ್ತು.
ಹೌದು
ಜೊತೆಗೆ ತುಂಬ ಚೆನ್ನಾಗಿ ಕಲಿಸ್ತಾ ಇದ್ರು ಅನ್ನೋದು ಇದೆ. ಸೊ ನಿಮ್ಮ ಒಂದು ಎಕ್ಸ್ಪೀರಿಯನ್ಸಲ್ಲಿ ಅದೇ ಅನುಭವ?
ಹೌದು ಸರ್. ಅದನ್ನು ಸರ್ ಅದೇ ಖಂಡಿತ ಸರ್, ಖಂಡಿತ. ನಾವು ಅದೇ ನಾವು ಹೇಳ್ತೀನಲ್ಲ, ಇವತ್ತು ಕೂಡ ಸಿನಿಮಾ ಫೀಲ್ಡಲ್ಲಿ ನಾವೇನಾದರೂ ಒಂದು ವರ್ಕ್ ಮಾಡ್ಕೊಂಡು ಹೋಗ್ತಿದ್ದೀವಿ ಅಂದರೆ ಅದೇ ನಮಗೆ ಆ ಈ ಅ ಆ ಇ ಕಲಿಸ್ಕೊಟ್ಟಿದ್ದಂಥ ಒಂದು ಶಾಲೆ ಅಂತಲೇ ಹೇಳಬೇಕು ನಾವು.
ಹ್ಞೂ ಸಂಸ್ಥೆ, ಹೌದು. ಹಾಂ,
ಅದು ದೊಡ್ಡ ಯೂನಿವರ್ಸಿಟಿ, ಅದನ್ನು ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ ಆ ಥರ.
ಹೌದು. ಸೊ ಈಗ ಅಲ್ಲಿಂದ ನಮ್ಮ dubbing ಕ್ಷೇತ್ರಕ್ಕೆ ನೀವು ಅಂದರೆ dubbing ನಿರ್ದೇಶನಕ್ಕೆ ಕಾಲಿಟ್ಟಿದ್ದು ಹೇಗೆ?
dubbing ನಿರ್ದೇಶನಕ್ಕೆ ನಾನು ಹೇಗೆ ಬಂದೆ ಅಂತ ಹೇಳೋದಕ್ಕೆ ಹೇಗೆ ಅಂದರೆ, ನಮ್ಮ ಸ್ನೇಹಿತರು 2000 ಇಸ್ವಿನಲ್ಲಿ ಉಷಾ ಕಿರಣ್ ಮೂವೀಸ್ನಲ್ಲಿ ಒಂದು ಸಿನಿಮಾ ಮಾಡಿದೆ ನಾನು ಕೋ ಡೈರೆಕ್ಟ್ರಾಗಿ.
ಹ್ಞೂ
ತೆಲುಗು ಅವರು ಸಾಯಿ ಗೋಪಾಲ್ ಅಂತ ನನಗೆ ಪರಿಚಯ ಆದರು, ಅವರೇ ಡೈರೆಕ್ಟ್ರು. ಕನ್ನಡದಲ್ಲಿ ನಾನು ಚೆಲುವೆ ಒಂದು ಹೇಳ್ತೀನಿ ಅಂತ ಆ ಮೂವಿ ಹೆಸರು, ಅದಕ್ಕೆ ಕೋ ಡೈರೆಕ್ಟ್ರಾಗಿ ವರ್ಕ್ ಮಾಡಿದೆ. ಆ ಟೈಮ್ನಲ್ಲಿ ಪರಿಚಯ ಆಗಿದ್ದು ನಮಗೂ ಅವ್ರಿಗೂ ಒಂದು ಸ್ನೇಹ ಹಾಗೆ ಕಂಟಿನ್ಯೂ ಆಗ್ತಾನೇ ಇತ್ತು. ಸ್ನೇಹ ಜೊತೆಗೆ ಒಂದು ಥರದಲ್ಲಿ ನನಗೆ ಈ ಸಿನಿಮಾಗಳು dubbing ಇಗೆ ಬರೋದಕ್ಕೆ ಮುಖ್ಯವಾದ ಕಾರಣಗಳು ಅವರೇ, ಕಾರಣಕರ್ತರು ಅವರೇ. ಒಂದು ದಿವಸ ಹೀಗೆ ಸುಮ್ಮನೆ ಯೋಚನೆ ಮಾಡ್ತಾ ಕೂತಿದ್ವಿ. ಅಂದರೆ ಈ ಕೋವಿಡ್ಡು ಇದೆಲ್ಲ ನಡೀತಾ ಇದ್ದಿದ್ದಂಥ ಸಂದರ್ಭ, ಸಿನಿಮಾ ಫೀಲ್ಡಲ್ಲೂ ಕೆಲಸಗಳು ಕಮ್ಮಿ ಆಗಿತ್ತು. ಫೋನ್ ಬಂತು, ಫ್ರೀ ಇದ್ದರೆ ಬನ್ನಿ ಹೈದ್ರಾಬಾದ್ಗೆ ಅಂದರು. ಸರಿ, ಟಿಕೆಟ್ ಬುಕ್ ಮಾಡಿದ್ರು, ಕರೆಸ್ಕೊಂಡ್ರು. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು, ಸೈರಾ ನರಸಿಂಹರೆಡ್ಡಿಗೆ ನೀವು dubbing ವರ್ಕ್ ಮಾಡಬೇಕು, ನಿಮ್ಮ ಬಗ್ಗೆ ನಾನು ಹೇಳಿದ್ದೀನಿ ಅಂತ. ಮಾಡ್ತೀನಿ ಸರ್ ಅಂದೆ. ಸೊ ಅಲ್ಲೇ ಇದ್ದು ಸ್ಕ್ರಿಪ್ಟ್ ಕರೆಕ್ಷನ್ಸ್ ಎಲ್ಲ ನಮ್ಮ ವರದರಾಜ್ ಚಿಕ್ಕಬಳ್ಳಾಪುರ ಅವರು ಸ್ಕ್ರಿಪ್ಟ್ ವರ್ಕ್ ಮಾಡಿದರು.
ಹೌದು.
ಸೊ ಅದನ್ನು ಇಟ್ಕೊಂಡು ಒಂದು ಸಣ್ಣ ಪುಟ್ಟ ಕರೆಕ್ಷನ್ಸ್ ಮಾಡಿಕೊಂಡು ಆಲ್ಮೋಸ್ಟ್ 1 ಮಂತು ನಾನು ಹೈದ್ರಾಬಾದಲ್ಲಿದ್ದೆ. dubbing ಎಲ್ಲ ಮುಗೀತು. ಕೆಲವು ಸ್ಮಾಲ್ ಕ್ಯಾರೆಕ್ಟರ್ಸು, ಜೂನಿಯರ್ಸ್ ಅಂದರೆ ಈ ಗುಂಪಿನ ಒಂದು kannada ಇರೋದನ್ನು ಇಲ್ಲಿ ಬೆಂಗಳೂರು ಪ್ರಸಾದ್ ಸ್ಟುಡಿಯೋನಲ್ಲಿ ಒಂದು 4 to 5 days work ಮಾಡಿದ್ವಿ. ಸೊ ಅಲ್ಲಿಂದ ಆದಮೇಲೆ ಮತ್ತೆ ಗ್ಯಾಪ್ ಒಂದು 2-3 ಮಂತ್ಸ್ ಗ್ಯಾಪ್ ಆಯಿತು. ಮತ್ತೆ ಕಂಟಿನ್ಯೂಸ್ ಆಗಿ ಅವ್ರ ಕಡೆಯಿಂದನೇ ನನಗೆ ಇವತ್ತಿನವರೆಗೂ ನಾನು ಏನು ತೆಲುಗು ಸಿನಿಮಾಗಳು ಮಾಡಿದ್ದೀನಿ ಅವ್ರ ಕಡೆಯಿಂದನೇ ನನಗೆ ಬಂದಿರೋದು.
ಹ್ಞೂ ಹ್ಞೂ
ನನಗೆ ವಾಲಂಟ್ರಾಗಿ ನಾನು ಹೋಗಿ ಯಾರ ಹತ್ರನೂ ನನಗೆ ಅಲ್ಲಿ ಓಡಾಡೋಕ್ಕೂ ಹೋಗಿಲ್ಲ ನಾನು, ಟು ಬಿ ಫ್ರ್ಯಾಂಕ್ ಓಡಾಡೋಕ್ಕೆ ಹೋಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಈಗ ಅವ್ರು ಇರೋವಾಗ ನಾನು ಹೋಗಿ ಮಾಡೋದು ಚೆನ್ನಾಗಿರಲ್ಲ. ನನಗೆ ಇಷ್ಟು ದಿವಸದಿಂದ ಅವ್ರು ನನಗೆ ಕೊಡ್ತಾ ಇದ್ದಾರೆ ವರ್ಕು, ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಞೂ ಹ್ಞೂ
ಸೈರಾ ನರಸಿಂಹರೆಡ್ಡಿ ಆದಮೇಲೆ ಗೀತಾ ಗೋವಿಂದಂ, ಪ್ರತಿರೋಜು ಪಂಡಗೆ, ಜಲ್ಸಾ, ಮಗಧೀರ, ಈ ಥರ ಸುಮಾರು ಸಿನಿಮಾಗಳು ಕೊಡ್ತಾ ಬಂದರು ನನಗೆ.
ಓಕೆ.
ಸೊ ಆಲ್ಮೋಸ್ಟ್ ಆಲ್ RRR, ಪುಷ್ಪವರೆಗೂ ಕೂಡ ವರದರಾಜ್ ಅವರನ್ನೇ ಡೈಲಾಗ್ ಬರ್ಕೊಡ್ತಾ ಇದ್ದಿದ್ದು.
ಹ್ಞೂ ಹ್ಞೂ
ಸೊ dubbing ಡೈರೆಕ್ಷನ್ ಯಾವ್ಯಾವ ಪಾತ್ರಕ್ಕೆ ಯಾರು ಬೇಕು ಅವ್ರು ಯಾವತ್ತೂ ಎಂಟ್ರ್ ಆಗ್ತಾ ಇರಲಿಲ್ಲ. ನಮ್ಮ ಸಾಯಿ ಗೋಪಾಲ್ ಆಗಲಿ, ಆ ಕಡೆ ಟೀಮ್ನವರಾದರೂ ಆಗಲಿ, ಪ್ರತಿ ಪಾತ್ರಕ್ಕೂ ವಾಯ್ಸ್ ಸೆಲೆಕ್ಷನ್ನು ನಂದೇ, dubbing ಮಾಡ್ತಾಯಿದ್ದೆ, ಇಲ್ಲಿಂದ ಕಳಿಸ್ಕೊಡ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದೊಂದು ಹಾಗೆ ಕಂಟಿನ್ಯೂ ಆಗ್ತಾ ಬಂದ್ಬಿಡ್ತು ನನಗೆ.
ಹ್ಞೂ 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 ಸೊ ಮುಂಚೆ ನೀವು ಅಂದರೆ ಸಹ ನಿರ್ದೇಶಕರಾಗಿ ಕೆಲಸ ಮಾಡಿದಾಗ ಅಥವಾ ನಿರ್ದೇಶನ ಕೂಡ ಮಾಡಿದಾಗ ಅಲ್ಲಿ dubbing ಅನ್ನೋದು ನೇರವಾದ ಚಿತ್ರಗಳಿಗೆ ಕನ್ನಡದೇ dubbing ಆಗ್ತಾಯಿತ್ತು.
ಹೌದು
ಸೊ ಸೈರಾದು ನೀವು ಮಾಡಿದಾಗ ಒಂದು ರೀತಿ ಬೇರೆ ಭಾಷೆಯ ಚಿತ್ರ ಕನ್ನಡಕ್ಕೆ ಅಳವಡಿಸ್ಕೊಳ್ಳೋ ಒಂದು ಕೆಲಸ.
ಹೌದು
ಅದಕ್ಕಿಂತ ಮುಂಚೆ ನಿಮಗೆ ಆ ಒಂದು ಅನುಭವ ಆಗಿಲ್ಲದೆ ಇರ್ಬೋದು. ಸೊ ಬಟ್ ಇದು ಚಾಲೆಂಜಿಂಗ್ ಅನ್ನಿಸ್ತಾ ಬೇರೆ ಭಾಷೆಯಿಂದ ಕನ್ನಡಕ್ಕೆ ತಗೊಳ್ಳುವಾಗ?
ಹೌದು ಸರ್, ಇದು ಒಂದು ಥರದಲ್ಲಿ ನಮಗೂ ಒಂದು ಎಕ್ಸಾಮ್ ಇದ್ದಾಗೆ.
ಹಾಂ.
ಈಗ ಬೇರೆ ಭಾಷೆನ ಕನ್ನಡದಲ್ಲಿ ನೋಡಬೇಕು ಅಂದಾಗ ಆವಾಗ ಈ dubbing ದು ಇದೆಲ್ಲ ಗಲಾಟೆಗಳು ನಡೀತಾ ಇತ್ತು.
ಹ್ಞೂ.
ಬಟ್ ಮಾಡೋವಾಗ ಕೂಡ ನಾವು ಅದಕ್ಕೆ ಒಂದು 100% ರಿಸಲ್ಟ್ ಕೊಡೋಕ್ಕಾಗುತ್ತೋ ಇಲ್ವೋ ಅನ್ನೋದೊಂದು ಮನಸ್ಸಿನಲ್ಲಿ ಭಯ ಇರ್ತಾಯಿತ್ತು.
ಹಾಂ.
ಸೈರಾ ನರಸಿಂಹರೆಡ್ಡಿ ಮಾಡಿದಾಗ ಕನ್ನಡದಲ್ಲಿ ಥಿಯೇಟ್ರಲ್ಲಿ ಸಿನಿಮಾ ನೋಡಿದವ್ರು ಬಂದು ನಮಗೆ ತುಂಬ ಚೆನ್ನಾಗಿ ಬಂದಿದೆ dubbing, kannada ಸಿನಿಮಾ ನೋಡಿದ ಫೀಲ್ ಆಯಿತು ಅಂದರು.
ಹ್ಞೂ.
ಸೊ ನನಗೆ ಆವಾಗ ಒಂದು ಧೈರ್ಯ ಬಂತು.
ಹ್ಞೂ.
ಸೊ ಅದೇ ಥರ ಹೈದ್ರಾಬಾದಲ್ಲಿರೋ ಟೀಮು ಕೂಡ kannada ಚೆನ್ನಾಗಿ ಬಂದಿದೆ dubbing ಅಂತ ಒಂದು ಮಾರ್ಕ್ಸ್ ಕೊಟ್ಟಿದ್ದರು.
ಹ್ಞೂ.
ಸೊ ಅದು ಒಂದು ಥರದಲ್ಲಿ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಾ ಹೋಯಿತು.
ಹ್ಞೂ. ಹ್ಞೂ. ಹ್ಞೂ.
ಸೊ ಹಾಗಾಗಿ ಅಲ್ಲಿಂದ ಇಲ್ಲಿವರೆಗೂ ಜರ್ನಿ ನಡ್ಕೊಂಡು ಬರ್ತಾನೇ ಇದೆ.
ಓಕೆ. ಸೊ ತುಂಬ ಒಳ್ಳೆ ಮಾತು. ಸರ್, ನೀವು ಎರಡೂ ಕ್ಷೇತ್ರಗಳನ್ನು ತುಂಬ ಚೆನ್ನಾಗಿ ನೋಡಿದಾರೆ. ಅಂದರೆ ಸಹನಿರ್ದೇಶಕರಿಗೆ ಜೊತೆಗೆ dubbing ಕ್ಷೇತ್ರಗಳನ್ನು ತುಂಬ ಚೆನ್ನಾಗಿ ಈಗ 15 ಸಿನಿಮಾಗಳಿಗೂ ಹೆಚ್ಚು ಮಾಡಿರೋದ್ರಿಂದ ತುಂಬ ಅದರಲ್ಲಿ ಒಂದು ಒಳ್ಳೆಯ ಅನುಭವವನ್ನು ಪಡೆದಿದ್ದೀರಾ.
ಹ್ಞೂ ಹ್ಞೂ ಸರ್.
ಸೊ ಈ ಒಂದು dubbing ಬಂದಿರೋದ್ರಿಂದ ಸೊ artist ಗಳ ವಿಷಯದಲ್ಲಾಗಲಿ ಅಥವಾ ಒಂದು ಒಟ್ಟಾರೆ ಒಂದು ಸಿನಿಮಾ ರಂಗದ ವಿಷಯದಲ್ಲಾಗಲಿ ಅದು ಯಾವ ರೀತಿ ಸಹಾಯ ಮಾಡ್ತಿದೆ? ಅಂದರೆ ಕನ್ನಡದ ಮನರಂಜನೆ ಮಾರುಕಟ್ಟೆನ ಹಿಗ್ಸೋದಕ್ಕಾಗಲಿ ಅಥವಾ ಅದರ ಒಂದು ವ್ಯಾಪ್ತಿನ ಹೆಚ್ಚಿಸೋದಕ್ಕೆ ಏನಾದರೂ ಸಹಾಯ ಮಾಡ್ತಾ ಇದೆಯಾ?
ಈಗ ಒಂದು ಕೆಲವ್ರಿಗೆ ಏನಾಗಿರುತ್ತೆ, ಈಗ ಟಿವಿಲಿ ಬಂದಾಗ ಕೆಲವರು ಹಳೆ ಸಿನಿಮಾಗಳನ್ನ ಡಬ್ ಆಗಿರೋದನ್ನು ಟಿವಿನಲ್ಲಿ ನೋಡ್ತಾರೆ.
ಹ್ಞೂ. ಹ್ಞೂ.
ಇದು ಹೊಸದಾಗಿ ಕನ್ನಡದಲ್ಲಿ ಬಂದರೆ ಕನ್ನಡದಲ್ಲೂ ನೋಡ್ಬೋದಲ್ಲ ಅನ್ನೋದಿರುತ್ತೆ.
ಹ್ಞೂ.
ಸೊ ಆ ಥರದ್ದು ಒಂದು ವಿಷಯ ಬಂದಾಗ ಬೇರೆ ಭಾಷೆ ಚಿತ್ರಗಳನ್ನು ನಮ್ಮ ಭಾಷೆಯಲ್ಲಿ ನಾವು ನೋಡೋದು ಒಂದು ಥರದಲ್ಲಿ ನಮಗೆ ಖುಷಿ ಕೊಡುತ್ತೆ.
ಹ್ಞೂ. ಹ್ಞೂ.
ಸೊ ಹಾಗಾಗಿ ನಮ್ಮ kannada ಸಿನಿಮಾ ಅನ್ನೋ ಒಂದು ಫೀಲ್ ಇಟ್ಕೊಂಡು ನಾವು artist ಗಳು ಬೇರೆ ಈಗ ಏನೂ ಮಾಡೋಕ್ಕಾಗಲ್ಲ, ಅದನ್ನು ನೋಡಾದಮೇಲೆ kannada ಒಂದು ಮಾರ್ಕೆಟ್ ಇನ್ನೂ ಜಾಸ್ತಿ ಆಗುತ್ತೆ, ನಮ್ಮ kannada ಸಿನಿಮಾಗಳಿಗೂ ಕೂಡ ಆ ರೀತಿಯೇ ಪ್ರೋತ್ಸಾಹ ಸಿಗುತ್ತೆ ಹೊರ ಭಾಷೆಗಳಲ್ಲಿ ಅನ್ನೋದು ನನ್ನ ಒಂದು ಇದು ಸರ್ ಅನಿಸಿಕೆ
ಹ್ಞೂ. ಅನಿಸಿಕೆ. ಸೊ ಜೊತೆಗೆ ಕೆಲಸಗಳ ಮಟ್ಟಿಗೂ ಹೆಚ್ಚು ಕೆಲಸಗಳು ಇಲ್ಲಿನ ಕಲಾವಿದರಿಗೂ ಸಿಗುತ್ತೆ. ಅಂದರೆ ದನಿ ಕಲಾವಿದರಿಗಾಗಲಿ ಅಥವಾ ಸೌಂಡ್ ಇಂಜಿನಿಯರ್ಸು, ಸ್ಟುಡಿಯೋಗಳು ಇಂಥದಕ್ಕೂ ಒಂದಷ್ಟು ಹೆಚ್ಚು ಕೆಲಸಗಳು ಸಿಗುತ್ತೆ.
ಇದೆ. ಖಂಡಿತ ಇದೆ.
ಹಾಂ.
ಈಗ ನಮ್ಮ ಬರೀ ಸಿನಿಮಾಗಳಿಂದ ಅಂತಲೇ ಅಲ್ಲ, ಈಗ ತಮಗೆ ಗೊತ್ತಿರೋ ಹಾಗೆ ವೆಬ್ ಸೀರೀಸ್ಗಳು ಬರ್ತಾ ಇದೆ, ಎಷ್ಟೋ ನಿಮ್ಗೆ ಅನಿಮೇಟೆಡ್ ಇದಕ್ಕೆ ನಮ್ಮ kannada ವಾಯ್ಸ್ಗಳು ಬರ್ತಾ ಇದೆ.
ಹ್ಞೂ. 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 ಕಾರ್ಟೂನ್ಗಳು, ಹೌದು. ಹ್ಞೂ.
ಅದಕ್ಕೆ ಸಿನಿಮಾನೂ ಒಂದು ಸೇರ್ಪಡೆ ಆಗಿದೆ.
ಹ್ಞೂ. ಹ್ಞೂ.
ಸಿನಿಮಾ ಸೇರ್ಪಡೆ ಆಗಿರೋದ್ರಿಂದ ಸಿನಿಮಾದು ಬಂದು ಜನಕ್ಕೆ ಜಾಸ್ತಿ ಕಾಣುತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಈಗ ಸಿನಿಮಾ ಅನ್ನೋದು ಒಂದು 2-3 ಅವರ್ಸ್ ಕೂತ್ಕೊಂಡು ನೋಡ್ತಾ ಇರ್ತಾರೆ.
ಹ್ಞೂ.
ಈಗ ವೆಬ್ ಸೀರೀಸ್ ಆಗ್ಬೋದು ಅಥವಾ ಒಂದು ಅನಿಮೇಟೆಡ್ ಇದಕ್ಕಾಗ್ಬೋದು, ವಾಯ್ಸ್ ಕೊಟ್ಟಿರೋದಕ್ಕಿಂತ ಹೆಚ್ಚಾಗಿ ಸಿನಿಮಾಗಳಲ್ಲಿ ರೆಕಗ್ನೈಸ್ ಮಾಡಿದಾಗ ಅವ್ರಿಗೆ ಸಿಗುವಂಥ ಒಂದು ಸಂತೋಷನೇ ಬೇರೆ ಥರ ಇರುತ್ತೆ.
ಹ್ಞೂ. ಬೇರೆದು. ಹ್ಞೂ. ಹ್ಞೂ. ಹ್ಞೂ.
ಸೊ ಅದು ನನ್ನ ಅನಿಸಿಕೆ.
ಹ್ಞೂ.
ಆ ಥರ ನಮ್ಮಲ್ಲಿ ಕೂಡ ಪಾತ್ರಕ್ಕೆ ಇಂಥ ಪಾತ್ರನೇ ಆಗಲಿ ಮಾಡುವಂಥ ಒಳ್ಳೆ ಒಳ್ಳೆ ಕಂಠದಾನ ಕಲಾವಿದರಿದ್ದಾರೆ.
ಹ್ಞೂ. ಹ್ಞೂ.
ಸೊ ಅದು ನಮಗೆ ಒಂಥರ ಹೆಮ್ಮೆ. ನಮ್ಮ ಕನ್ನಡದಲ್ಲಿ ಈಗ ಸ್ಕಂದ ಮೂವಿ ಅಥವಾ ಬೇರೆ ಸೈರಾ ನರಸಿಂಹರೆಡ್ಡಿ ಆಗ್ಬೋದು, ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಸಿನಿಮಾಗಳನ್ನ ನೋಡಿದಾಗ ಪರವಾಗಿಲ್ಲ, ಈ ವಾಯ್ಸ್ಗೆ ಇವ್ರದ್ದು ಕರೆಕ್ಟ್ ಮ್ಯಾಚ್ ಆಗುತ್ತೆ ಅನ್ನೋ ಒಂದು ಫೀಲ್ ಕೊಡೋ ಅಂಥ ನಮ್ಮ ಕಲಾವಿದರು ಇರೋದ್ರಿಂದನೇ ನಾವು ಇವತ್ತು ಒಳ್ಳೆ ಹೆಸರು ತೊಗೊಳಕ್ಕಾಗಿದೆ ಅಂತ ನನ್ನ ಭಾವನೆ ಸರ್.
ಹ್ಞೂ. ಹ್ಞೂ. ಹೌದು, ಕಲಾವಿದರ ಪ್ರಯತ್ನ ಮತ್ತು ಅವರ ಒಂದು ಪ್ರತಿಭೆ ನಿಜವಾಗ್ಲೂ ದೊಡ್ಡ ಮಟ್ಟದ್ದಿದೆ.
ಹೌದು ಸರ್, ಹೌದು ಹೌದು. ಅಲ್ಲ, ಅವ್ರುಗಳು ಈಗ ವಾಯ್ಸ್ ನಾವು ಸೆಲೆಕ್ಟ್ ಮಾಡ್ಬೋದು, ಈ ವಾಯ್ಸಿಗೆ ಈ ಕ್ಯಾರೆಕ್ಟರ್ಗೆ ಇವರು ಈ ಪಾತ್ರಕ್ಕೆ ಸೂಟ್ ಆಗ್ತಾರೆ ಅಂತ ನಾವು ಮಾಡ್ಬೋದು.
ಹ್ಞೂ ಹ್ಞೂ
ಬಟ್ ಅವರು ಅನುಭವಿಸಿ ಮಾಡ್ತಾರಲ್ಲ, ಅದು ನಮಗೆ ಹೆಚ್ಚು ಹೆಚ್ಚು ಹೆಸರು ಗಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ ಖಂಡಿತ ಸರ್. ಹಾಗೆ ಇನ್ನೊಂದು dubbing ನಲ್ಲಿ ಒಂದು ಸಾಕಷ್ಟು ಎಕ್ಸ್ಪೆರಿಮೆಂಟ್ಗಳು ಕನ್ನಡದಲ್ಲಂತೂ ಆಗ್ತಾ ಇದೆ.
ಹ್ಞೂ ಸರ್.
ಅಂದರೆ ಅದು ಸೈರಾಯಿಂದ ಹಿಡ್ಬೋದು ಅಥವಾ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ನೀವು ಸ್ಕಂದವರೆಗೂ ತುಂಬ ಎಕ್ಸ್ಪೆರಿಮೆಂಟ್ಗಳು ನಡೀತಾ ಇದೆ. ಅಂದರೆ ಭಾಷೆಯನ್ನು ಹೊಂದಿಸೋದಿರ್ಬೋದು ಅಥವಾ ಬೇರೆ ಬೇರೆ ಆರ್ಟಿಸ್ಟ್ಗಳನ್ನು ಹೊಂದಿಸೋದಿರ್ಬೋದು, ಎಲ್ಲದರಲ್ಲೂ ಎಕ್ಸ್ಪೆರಿಮೆಂಟ್ ಆಗ್ತಾ ಇದೆ. ಸ್ಪೆಷಲಿ ಅದರಲ್ಲಿ ಒಂದು ಪುಷ್ಪ ಸಿನಿಮಾ ತುಂಬ ವಿಶೇಷ ಅನಿಸುತ್ತೆ. ಕಾರಣ ಆ ತೆಲುಗುಲ್ಲಿ ಇರೋ ಟೆಕ್ಸ್ಚರ್ಗೆ ಅಥವಾ ಅಲ್ಲಿರೋ ಒಂದು ನೇಟಿವಿಟಿಗೆ ಮ್ಯಾಚ್ ಮಾಡೋದಕ್ಕೆ ಇಲ್ಲಿ ಒಂದು ಕೋಲಾರ ಭಾಗದ ಕನ್ನಡವನ್ನು ಬಳಸಿ ಒಂದು ಡಬ್ ಮಾಡಿದ್ದೊಂದು. ಸೊ ಅದಕ್ಕೆ ನೀವೇ ಅದಕ್ಕೂ ಕೂಡ dubbing ನಿರ್ದೇಶನ ಮಾಡಿದ್ದು. ಆ ಒಂದು ಎಕ್ಸ್ಪೆರಿಮೆಂಟ್ ತಗೊಳ್ಳೋದಕ್ಕೆ ಅಥವಾ ಮಾಡೋದಕ್ಕೆ ಹೇಗೆ ಧೈರ್ಯ ಮಾಡಿದ್ರಿ, ಅದೆಲ್ಲ ಹೇಗೆ ಎಕ್ಸಿಕ್ಯೂಟ್ ಆಯಿತು?
ಧೈರ್ಯ ಮಾಡೋದಕ್ಕಿಂತ ಹೆಚ್ಚಾಗಿ ಒಂದು ಜವಾಬ್ದಾರಿ.
ಹಾಂ.
ಈಗ ನನಗೇನಾಗಿತ್ತು ಅಂದರೆ, ಅಷ್ಟೊತ್ತಿಗಾಗಲೇ ಈ ಹೈದ್ರಾಬಾದಲ್ಲಿ ನಾನು ಹೇಳಿದ್ನಲ್ಲ ಆಗಲೇ ಸಾಯಿ ಗೋಪಾಲ್ ಅಂತ ಹೇಳಿ ಪೂರ್ತಿ ಜವಾಬ್ದಾರಿನ ನನ್ನ ಮೇಲೆ ಕೊಟ್ಬಿಟ್ಟಿದ್ರು.
ಹ್ಞೂ
ವರದರಾಜ್ ಅವ್ರದ್ದೇ ಸ್ಕ್ರಿಪ್ಟ್ ಇತ್ತು. ಸೊ ಸ್ಕ್ರಿಪ್ಟು ನಾವು ಟ್ರಾನ್ಸ್ಲೇಟ್ ಮಾಡಿಕೊಂಡು ಅವ್ರು ಕನ್ನಡಕ್ಕೆ ಬರ್ಕೊಡೋವಾಗಲೇ ಹೈದ್ರಾಬಾದಲ್ಲಿ ಜೊತೇಲಿ ಮಾತಾಡಿಕೊಂಡು ಈ ಕ್ಯಾರೆಕ್ಟರ್ನ ಸ್ವಲ್ಪ ನಾವು ಕೋಲಾರ ಅಥವಾ ತಿರುಪತಿ ಬಾರ್ಡ್ರ್ ಇರೋವಂಥ ಒಂದು ಸ್ಲ್ಯಾಂಗಲ್ಲಿ ಮಾತಾಡ್ಸಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಫೀಲ್ ಇಟ್ಕೊಂಡಿದ್ವಿ. ಸೊ ಸ್ಕ್ರಿಪ್ಟೆಲ್ಲ ಟ್ರಾನ್ಸ್ಲೇಟ್ ಆಗಿ ಬಂದಾದಮೇಲೆ ನಾವು dubbing ವರ್ಕ್ ಸ್ಟಾರ್ಟ್ ಮಾಡಬೇಕಾದ್ರೆ ಆ ವಾಯ್ಸು ರೆಗ್ಯುಲರಾಗಿ ಇಲ್ದಿರ ಬೇರೆ ಒಬ್ಬ ಹೊಸ ವಾಯ್ಸು ಅಲ್ಲು ಅರ್ಜುನ್ ಸರ್ಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ವಾಯ್ಸ್ ನೋಡ್ತಾ ಇದ್ದಾಗ ಈ ರತನ್ ರಾಮ್ ಅನ್ನೋರ್ದೊಂದು ವಾಯ್ಸು ಇಷ್ಟ ಆಯಿತು.
ಹ್ಞೂ
ಸೊ ಇಷ್ಟ ಆದಮೇಲೆ ಅವ್ರನ್ನ ಒಂದು ಆಲ್ಮೋಸ್ಟ್ ಆಲ್ 1 ವೀಕ್ ಅಂದ್ಕೊಳ್ಳಿ, 1 ವೀಕ್ ಜೊತೆಯಲ್ಲೇ ಕೂಡಿಸ್ಕೊಂಡು ಒಂದೊಂದು ರೀಲ್ ಒಂದೊಂದು ರೀಲ್ ಅವ್ರಿಗೆ ಹೇಳಿ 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 ಅವ್ರನ್ನ ಆ ಟ್ರ್ಯಾಕಿಗೆ ತೊಗೊಂಬಂದು ಅವ್ರ ಕೈನಲ್ಲಿ ಡಬ್ ಮಾಡಿಸಿದ್ವಿ.
ಹ್ಞೂ
ಸೊ ಆ ಸ್ಲ್ಯಾಂಗು ಕೂಡ ಕೆಲವು ಈಗ ಏನಾಗುತ್ತೆ, ಪೂರ್ತಿ ಈಗ ಒಂದು ಪಾತ್ರ ಮಾತಾಡಿದಾಗ ಎಲ್ಲ ಪಾತ್ರನೂ ಸುತ್ತ ಇರೋರು ಕೂಡ ಅದೇ ಸ್ಲ್ಯಾಂಗ್ ಮಾತಾಡಬೇಕಾಗತ್ತೆ.
ಹೌದು.
ಹಾಗಾಗಿ ತುಂಬ ನಾವು ಪ್ರಯತ್ನ ಮಾಡೋಕ್ಕೆ ಹೋಗಲಿಲ್ಲ.
ಹ್ಞೂ
ಇದ್ದ ಆ ಇರೋ ಕ್ಯಾರೆಕ್ಟರ್ಗಳಲ್ಲಿ ಕೆಲವನ್ನ ಆ ವಿಲೇಜ್ ಸ್ಲ್ಯಾಂಗಿಗೆ ಮಾತ್ರ ಉಪಯೋಗಿಸ್ಕೊಂಡು ಮಿಕ್ಕಿದ್ದ ನಾರ್ಮಲ್ ಆಗೇ ನಾವು ಮಾತಾಡ್ಸಿದ್ವಿ.
ಹ್ಞೂ
ಆ ಸಿನಿಮಾನಲ್ಲಿ ಪಾತ್ರಗಳು ಚೆನ್ನಾಗಿತ್ತು, ಆ ಪಾತ್ರಗಳಿಗೆ ತಕ್ಕಾಗೆ ಕಲಾವಿದರು ಸಿಕ್ಕಿದ್ರು ನಮಗೆ. ಇನ್ನೊಂದು ಈ ಸಂದರ್ಭದಲ್ಲಿ ನಾನು ಹೇಳಬೇಕಂದ್ರೆ ನಮ್ಮ ಯಶವಂತ್ ಬಿಜ್ಜೂರ್ ಇದ್ದಾರೆ.
ಹ್ಞೂ
ಅಲ್ಲು ಅರ್ಜುನ್ ಸರ್ ಜೊತೆ ಮಾಡಿದಾರಲ್ಲ ಕಾಮಿಡಿ ಕ್ಯಾರೆಕ್ಟ್ರು, ಸೊ ನನಗೆ ಫಸ್ಟ್ ಅನಿಸಿದ್ದು ಈ ಕ್ಯಾರೆಕ್ಟ್ರು ಯಶವಂತ್ ಅವ್ರ ಕೈನಲ್ಲೇ ಮಾಡಿಸ್ಬೇಕು ಅಂತ.
ಹ್ಞೂ ಹ್ಞೂ
ಇಲ್ಲಿವರೆಗೂ ಅವ್ರು ಯಾವುದು ನಾವು ಇಷ್ಟು ವರ್ಷದ ಒಂದು ಫ್ರೆಂಡ್ಶಿಪ್ ಇದೆ ನಮಗೆ, cinema work, dubbing work, shooting ಎಲ್ಲದಕ್ಕೂ ನಮ್ಮ ಜೊತೆಯಲ್ಲಿ ಮಾಡಿದ್ದಾರೆ. ಸೊ ನನಗೆ ಒಂದು ಸಿನಿಮಾ ನೋಡಿದಾಗ ಅದು ನನಗೆ ಗೊತ್ತಿಲ್ಲ, ನಮ್ಮ ತಂದೆ ತಾಯಿಯ ಆಶೀರ್ವಾದನೋ ನಮ್ಮ ಕಲ್ತಿರೋ ಕೆಲಸ ಕಲ್ತಿರೋ ಇದು, ಸೊ ಈ ಪಾತ್ರಕ್ಕೆ ಇವ್ರು ಮ್ಯಾಚ್ ಆಗ್ತಾರೆ ಅಂತ ಅನಿಸುತ್ತೆ ಸರ್.
ಹ್ಞೂ
ಸೊ ಅವ್ರ ಕೈನಲ್ಲಿ ಡಬ್ ಮಾಡಿಸ್ತೀನಿ. ಇಲ್ಲಿವರೆಗೂ ಯಾವತ್ತೂ ಅದು ನನಗೆ ಒಂದು ಕೈ ಕೊಟ್ಟಿಲ್ಲ, ಮಿಸ್ಫೈರ್ ಆಗಿಲ್ಲ.
ಓಕೆ ಓಕೆ.
ಅದೊಂದು ನಾನು dubbing ಕಲಾವಿದರುಗಳಿಗೆ thanks ಹೇಳಬೇಕು ಆ ವಿಷಯದಲ್ಲಿ.
ಹ್ಞೂ ಹ್ಞೂ ಹ್ಞೂ. ಸೊ ಅದಕ್ಕೆ ತಕ್ಕ ಹಾಗೆ ಪುಷ್ಪ ಸಿನಿಮಾ ತುಂಬ ಚೆನ್ನಾಗಿ ಮೂಡಿಬಂತು. ಗುಣಮಟ್ಟದ ವಿಷಯದಲ್ಲಿ ಇವತ್ತಿಗೆ ಅದೊಂದು ಬೆಂಚ್ ಮಾರ್ಕ್ ಆಗಿ ಇದೆ.
ಹೌದು ಸರ್, ಇಲ್ಲ ಹೌದು ಹೌದು. ನನಗೆ ಸುಕುಮಾರ್ ಸರ್ ಅಂತ ದೊಡ್ಡ ಡೈರೆಕ್ಟ್ರು, ಅವರು ಕೂಡ kannada ಸಿನಿಮಾ ವರ್ಷನ್ನು ಫೈನಲ್ಲು ಬಾಂಬೆನಲ್ಲಿ ಮಿಕ್ಸಿಂಗ್ ಆಯಿತು.
ಹ್ಞೂ ಹ್ಞೂ
ಇಲ್ಲಿಂದ ಕರ್ಕೊಂಡು ಹೋಗಿದ್ರು. ಅಲ್ಲಿ ಕರ್ಕೊಂಡು ಹೋಗಾದ್ಮೇಲೆ ಫುಲ್ ನೈಟ್ ವರ್ಕ್ ಮಾಡಿ ಬೆಳಗಿನ ಜಾವ 5:30 6 ಗಂಟೆಗೆ ಮುಗೀತು ಫೈನಲ್ ಮಿಕ್ಸಿಂಗು.
ಹ್ಞೂ
ಅವ್ರು ಆಮೇಲೆ ಇಲ್ಲಿ ಹೋಗಿ ನಾನು kannada ನೋಡ್ತೀನಿ ಅಂತ ಹೇಳಿದ್ರು. ಅದಾದಮೇಲೆ ಇಮ್ಮಿಡಿಯೇಟ್ ಒಂದು ನೆಕ್ಸ್ಟ್ ಡೇ ಫೋನ್ ಮಾಡಿಸಿದ್ರು ನಮ್ಮ ಸ್ನೇಹಿತರು. ಫೋನ್ ಮಾಡಿ ನಿಮ್ಮ ಬಗ್ಗೆ, kannada dubbing ಬಗ್ಗೆ ತುಂಬ ಒಳ್ಳೆಯ ಒಪಿನಿಯನ್ ಬಂದಿದೆ ಅಂತ ಅವ್ರು ನನಗೆ thanks ಹೇಳಿದ್ರು.
ಹ್ಞೂ
ನಾನು ಹೇಳಿದೆ, ಸರ್ ನೀವು thanks ಯಾಕೆ ಹೇಳ್ತಾರೆ, ನಾನು thanks ಹೇಳಬೇಕು.
ಹ್ಞೂ
ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಕೊಟ್ಟು ನಮಗೆ ಇವತ್ತಿನ ದಿವಸ ಒಂದು ನಂಬಿಕೆ ಇಟ್ಟು ಒಂದು ಪ್ರಾಜೆಕ್ಟನ್ನ ಇವರು ಕೊಟ್ಟರೆ ಚೆನ್ನಾಗಿ ಮಾಡಿಕೊಡ್ತಾರೆ ಅನ್ನೋ ಒಂದು ನಂಬಿಕೆ ನೀವು ಇಟ್ಕೊಂಡು ಕೊಟ್ಟಿದ್ದೀರಲ್ಲ, ಅದಕ್ಕೆ ನಾವು thanks ಹೇಳಬೇಕು ಅಂತ ಹೇಳಿದೆ.
ಹ್ಞೂ ಹ್ಞೂ
ಅದು ಒಂದು ಅದು ಆಲ್ಮೋಸ್ಟ್ ಒಂದು 30 ಡೇಸ್ವರೆಗೂ ಡಬ್ ಮಾಡಿದ್ವಿ ಸರ್. ಯಾಕಂದರೆ ನಾವು ಡಬ್ ಮಾಡಿದ್ರೂ ಕೂಡ ಅವ್ರದ್ದು ಕರೆಕ್ಷನ್ಸು ಡೈರೆಕ್ಟ್ರ್ ವ್ಯೂ ಪಾಯಿಂಟಿಂದ ಮತ್ತೆ ಕರೆಕ್ಷನ್ ಆಗೋದು, ಅಂದರೆ ವಾಯ್ಸಲ್ಲಲ್ಲ ಅವ್ರದ್ದು ಶಾರ್ಟ್ಸಲ್ಲೂ ಅದರಲ್ಲಿ ಮತ್ತೆ ಚೇಂಜಸ್ ಮಾಡೋರು.
ಹ್ಞೂ ಹ್ಞೂ
ಸೊ ಹಾಗಾಗಿ ಬೆಂಗಳೂರು ಪ್ರಸಾದ್ ಸ್ಟುಡಿಯೋನಲ್ಲೇ ಕಂಪ್ಲೀಟ್ dubbing ಮಾಡಿದ್ವಿ.
ಹ್ಞೂ.
ಅದೇ ಥರ ಅದು ಒಂದು ಒಳ್ಳೆ ಹೆಸರು ತಗೊಂಬಂದು ಕೊಡ್ತು ನನಗೆ.
ಹೌದು ಹೌದು. ಸೊ ಸರ್, ಒಟ್ಟಾರೆಯಾಗಿ dubbing ಕ್ಷೇತ್ರಕ್ಕೆ ನೀವು ನಿಮ್ಮಷ್ಟು ಅನುಭವ ಇರೋರು ಬಂದಿದ್ದು, dubbing ಗುಣಮಟ್ಟದಲ್ಲಿ kannada ಒಂದು ಹೆಜ್ಜೆ ಮುಂದೆ ಹೋಗೋದಕ್ಕೆ ಸಾಧ್ಯ ಆಗಿದೆ. ಅದು ನಮಗೆ ಈ ಎಲ್ಲ ಸಿನಿಮಾಗಳಲ್ಲೂ ಕಾಣ್ತಾ ಇದೆ. ಅದಕ್ಕೆ ನಮ್ಮ ಎಲ್ಲ ನೋಡುಗರ ಪರವಾಗಿ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತೀವಿ.
ಧನ್ಯವಾದ, ತುಂಬ thank you sir.
So ಜೊತೆಗೆ ಸರ್, ಮುಂದಿನ ಪ್ರಾಜೆಕ್ಟ್ಗಳು ಏನು, ಯಾವ ರೀತಿ ಸಾಗ್ತಾ ಇದೆ?
ಸರ್ ಈಗ ಸ್ಕಂದ ಈಗ ಲೇಟೆಸ್ಟಾಗಿ ಲಾಸ್ಟ್ ಮಂತ್ ಮುಗಿಸಿದ್ದು.
ಹ್ಞೂ ಹ್ಞೂ
ಅದ್ರ ಜೊತೆಗೆ ನನ್ನದೇ ಆದಂಥ ಕೆಲವು ಬರವಣಿಗೆಗಳು, ಅಂದರೆ ನಾನು ಈಗ ಕೆಲವರಿಗೆ ಸ್ಕ್ರಿಪ್ಟ್ ವರ್ಕ್ ಮಾಡಿಕೊಡ್ತಾ ಇರ್ತೀನಿ.
ಹ್ಞೂ ಹ್ಞೂ
ಈಗ ಅವ್ರದ್ದೇ ಏನೋ ಒಂದು ಕತೆ ಐಡಿಯಾ ಈ ಥರ ಇದೆ ಸರ್, ಒಂಚೂರು ಸ್ಕ್ರೀನ್ ಪ್ಲೇ ಮಾಡಿಕೊಡಿ ಅಂತಾರೆ.
ಹ್ಞೂ
ಅವರ ಮೈಂಡಲ್ಲಿ ಏನಿರುತ್ತೆ ಐಡಿಯಾನ ಇಟ್ಕೊಂಡು ಸ್ಕ್ರೀನ್ ಪ್ಲೇ ಮಾಡಿಕೊಡ್ತೀನಿ, ಡೈಲಾಗ್ ವರ್ಷನು ಬರ್ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಅದರ ಜೊತೆಗೆ ಈಗ ನನ್ನದೇ ಆದಂಥ ಒಂದು ಮಕ್ಕಳ ಸಿನಿಮಾ, ನಮ್ಮ ಸ್ನೇಹಿತರ ಪ್ರೊಡ್ಯೂಸರು DB Kumaraswamy ಅಂತ, ಅದು ಅಕ್ಟೋಬರ್ ಅಥವಾ ನವಂಬರಲ್ಲಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಕಾಡಲ್ಲಿ ಒಂದು 8 days ಮಾಡಿ ಸಿಟಿನಲ್ಲಿ ಮಾಡಬೇಕು ಅಂತ. ಸೊ ಅದಕ್ಕೆ ಈಗ ಲಾಸ್ಟ್ ವೀಕಿಂದ ಲೊಕೇಶನ್ಸು ಸ್ವಲ್ಪ ಸ್ಕ್ರಿಪ್ಟ್ ವರ್ಕ್ ಎಲ್ಲ ಮಾಡ್ತಾಯಿದ್ದೆ.
ಓಕೆ.
ಹ್ಞೂ ಸರ್. ಈಗ ನೆಕ್ಸ್ಟು ಆ ಪ್ರಾಜೆಕ್ಟ್ ಇದೆ.
ಹಾಂ ಹಾಂ.
ಜೊತೆಗೆ ಈಗ ಒಂದು ನಮ್ಮ ಒಂದು ಈ 2-3 months gap ಇರೋದ್ರಿಂದ ಇದೊಂದು ಸಿನಿಮಾ ಮುಗಿಸ್ಬಿಟ್ಟು ಆಮೇಲೆ ದೇವ್ರು ನೆಕ್ಸ್ಟ್ ಯಾವ್ದು ಅವಕಾಶ ಕೊಡ್ತಾರೆ ಆ ಕಡೆಗೆ ಹೋಗ್ತಾ ಇರೋದಷ್ಟೇ.
ಖಂಡಿತ ಸರ್. ನಿಮ್ಮ ಮಕ್ಕಳ ಸಿನಿಮಾಕ್ಕೆ ಒಳ್ಳೆಯದಾಗಲಿ. ಅದು ಕನ್ನಡದಲ್ಲಿ ಮಕ್ಕಳ ಸಿನಿಮಾಗಳು ನಿಜವಾಗ್ಲೂ ಸ್ವಲ್ಪ ಕಡಿಮೆ ಬರ್ತಾ ಇದೆ.
ಹಾಂ ಸರ್.
ಸೊ ಅಂಥದ್ರಲ್ಲಿ ನೀವು ಅಂಥದ್ದೊಂದು ಸಾಹಸಕ್ಕೆ ಕೈ ಹಾಕಿದ್ದೀರಾ.
ಹ್ಞೂ ಸರ್.
ಅದು ನಿಜವಾಗ್ಲೂ ಮಕ್ಕಳ ಸಿನಿಮಾ ಕಡಿಮೆ ಅನ್ನೋದು ಕೊರತೆಯನ್ನು ನೀಗಿಸಲಿ, ತುಂಬ ಚೆನ್ನಾಗಿ ಆ ಸಿನಿಮಾ ಬರಲಿ ಅಂತ ನಾವು ಹಾರೈಸ್ತೀವಿ.
Thank you sir.
Sir, ನೀವು kannada ಚಿತ್ರರಂಗಕ್ಕೆ ಜೊತೆಗೆ ಈ ಒಂದು dubbing ಕೆಲಸಗಳಿಗೆ ಇಲ್ಲಿವರೆಗೂ ಸಾಕಷ್ಟು ಕೊಡುಗೆಯನ್ನು ಕೊಡ್ತಾ ಇದ್ದೀರಾ, ಕೊಟ್ಟಿದ್ದೀರಾ. ಸೊ ಇನ್ನು ಮುಂದೆನೂ ಕೂಡ ಈ ಎರಡೂ ಕ್ಷೇತ್ರಗಳಿಗೆ, ಎರಡೂ ಒಂದೇ, ಎರಡನ್ನೂ ನಾವು ಕನ್ನಡದ ಮನರಂಜನೆ ಮಾರುಕಟ್ಟೆ ಅಂತ ಹೇಳ್ಬೋದು. ಸೊ ಅದೆರಡರಲ್ಲೂ ಕೂಡ ಒಟ್ಟಾರೆಯಾಗಿ kannada ಮನರಂಜನೆ ಮಾರುಕಟ್ಟೆಗೆ ನಿಮ್ಮ ಈ ಒಂದು ಕೆಲಸಗಳು ಹೀಗೆ ಮುಂದುವರಿಲಿ. ನಿಮ್ಮಿಂದ ಒಳ್ಳೊಳ್ಳೆ ಚಿತ್ರಗಳು ನಿರ್ದೇಶನ ಆಗಲಿ, ಒಳ್ಳೊಳ್ಳೆ dubbing ಚಿತ್ರಗಳು ಕೂಡ ಬರಲಿ. ಸೊ ಇಲ್ಲಿವರೆಗೂ ಬಂದು ನಮ್ಮ ಜೊತೆ ನಿಮ್ಮ ಅನಿಸಿಕೆಗಳನ್ನು, ಅನುಭವಗಳನ್ನು ಹಂಚಿಕೊಂಡಿದ್ದಕ್ಕೆ ನಮ್ಮ ಕಡೆಯಿಂದ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತೀವಿ.
ನಮಸ್ತೆ ಸರ್. ನನ್ನನ್ನು ಈಗ ತೆರೆಮರೆ ವ್ಯಕ್ತಿಗಳು ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ. ನಾವು ಮೀಡಿಯಾ ಮುಂದೆ ಆಗಲಿ, ಈಗ ಒಂದು ಸಿನಿಮಾ ಯಾವುದೋ ರಿಲೀಸ್ ಆದಾಗ ನಾವು ಬರ್ತೀವಿ, ಪ್ರೆಸ್ ಮೀಟ್ ಇರುತ್ತೆ, ಪ್ರೆಸ್ ಮೀಟ್ನವ್ರ ಜೊತೆ ಒಂದಷ್ಟು ಮಾತಾಡ್ತೀವಿ, ಹೊರಟೋಗ್ತೀವಿ. ನಮ್ಮ ಕೆಲಸಗಳು ಒಂದು ಕಡೆ ಎಲ್ಲೋ ನಡೀತಾ ಇರುತ್ತೆ. ಈಗ ತೆರೆಮರೆಯಲ್ಲಿ ಇರುವಂಥ ಕೆಲಸಗಾರಗಳನ್ನು ಗುರುತಿಸಿ, ಈಗ ನಾವು ಏನು ಅಂದ್ಕೊಳ್ತೀವಿ, ಈಗ ನಾವು ಸಿನಿಮಾಗಳು ಮಾಡಿದಾಗ ಪ್ರೆಸ್ ಮೀಟ್ ಮಾಡ್ತೀವಿ, ಶೋ ಇದ್ದಾಗ ಬರ್ತೀವಿ, ಮಾತಾಡ್ತೀವಿ, ಹೊರಟೋಗ್ತೀವಿ. ಆ ಟೈಮ್ನಲ್ಲಿ ಕೆಲವು ಬೈಟ್ಸು ನಮ್ಮದು ಇದಾಗುತ್ತೆ. ಈ ಥರದ ಒಂದು ಇದನ್ನು ನಿಮ್ಮ navilu enterprises ಮೂಲಕ ನಾವು ಮಾಡ್ತಿರೋ ಕೆಲಸನ ಗುರುತಿಸಿ ನಮ್ಮನ್ನು ನೀವು ಕರೆದು ಇವತ್ತೊಂದು ಇಂಟರ್ವ್ಯೂ ಮಾಡಿದ್ದೀರಾ. ನಮ್ಮನ್ನು ಒಂದು ಹೊರಗಡೆ ಪ್ರಪಂಚಕ್ಕೆ ನಿಮ್ಮ ಒಂದು ಚಾನೆಲ್ ಮೂಲಕ ತೋರಿಸೋ ಒಂದು ಪ್ರಯತ್ನ ಯಶಸ್ವಿಯಾಗಲಿ. ನನ್ನ ಥರನೇ ತುಂಬ ಜನಗಳು ವರ್ಕ್ ಮಾಡ್ತಾಯಿದ್ದಾರೆ, ಅವ್ರುಗಳಿಗೂ ಎಲ್ಲ ಈ ಒಂದು ಅವಕಾಶಗಳು ಸಿಕ್ಕಲಿ, ಅವರು ಚೆನ್ನಾಗಾಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಧನ್ಯವಾದಗಳು sir.
Thank you sir, thank you.